ನಿನ್ನೆ ಅರಮನೆಗೆ ಎಂಟ್ರಿ ಕೊಟ್ಟಂತ ನಮ್ಮ ಗ Dasara ಗಜಪಡೆ ಇವತ್ತು ಬೆಳಗ್ಗೆ ನೋಡಿ ಒಂದು ಎಂಟು ಎಂಟುವರೆಗೆನೆ ಹೊರಟು ವೆಯ್ಟ್ ಚೆಕ್ಕಿಗೆ ಅಂತ ಹೋಗ್ತಾ ಇರುವಂಥ ದೃಶ್ಯಾವಳಿಗಳು ನೀವಿಲ್ಲಿ ನೋಡ್ತಾ ಇದ್ದೀರಾ. ಸೊ ವೆಯ್ಟ್ ಚೆಕ್ಕನ್ನು ಮಾಡೇ ಮಾಡ್ತಾರೆ ಆನೆಗಳು, ಅಂದರೆ ಅರಮನೆಗೆ ಬಂದಂಥ ಆನೆಗಳು. ಸೊ ಈಗ ತಕ್ಷಣವೇ ವೆಯ್ಟ್ ಚೆಕ್ ಮಾಡಬೇಕು. ಈಗಾಗಲೇ ಐದು ದಿವಸಗಳಾಯಿತು Mysuru ಇಗೆ ಬಂದಂಥ ನಮ್ಮ ಗಜಪಡೆ ಅರಣ್ಯ ಭವನದಲ್ಲಿ ಇತ್ತು. ನಿನ್ನೆ ಗೋಧೂಳಿ ಲಗ್ನದಲ್ಲಿ ರಾ ಸಂಜೆ ಏಳು ಗಂಟೆ ಅಷ್ಟೊತ್ತಿಗೆ ಅರಮನೆ ಪ್ಯಾಲೇಸ್ ಎಂಟ್ರಿ ಆಯಿತು. ಸೊ ಇವತ್ತು ಬೆಳಗ್ಗೆ ವೆಯ್ಟ್ ಚೆಕ್, ಮಳೆಯು ಸ್ವಲ್ಪ ಇದೆ, ಒಂದು ಮಳೆಯ ನಡುವೆ ನಡುವೆಯೂ ಕೂಡ ಛತ್ರಿಯನ್ನು ಇಟ್ಕೊಂಡು ಹೋಗಲೇಬೇಕು. ಟೈಮನ್ನು ಮೀರಿಸ್ಬಾರ್ದು, ಯಾಕೆಂದರೆ ಟೈಮ್ ಪಾಸ್ ಆಗ್ತಾನೆ ಇರುತ್ತೆ, ಮತ್ತು ಮಳೆಯೂ ಕೂಡ ಇರುತ್ತೆ, ಮಳೆ ಹೆಚ್ಚಾಗುವಂಥ ಸಾಧ್ಯತೆಯೂ ಕೂಡ ಇರುತ್ತೆ. ಹೀಗಾಗಿ ಯಾವ ಒಂದು ಟೈಮ್ ಫಿಕ್ಸ್ ಮಾಡಿರುತ್ತೋ, ನಿಗದಿ ಮಾಡಿರುತ್ತೋ ಅದೇ ಒಂದು ಟೈಮ್ನಲ್ಲೇ ಕಂಪ್ಲೀಟ್ ಏನೇನು ಕೆಲಸಗಳಾಗ ಕಾರ್ಯಕ್ರಮಗಳಿರುತ್ತೆ ಎಲ್ಲವನ್ನೂ ಕೂಡ ಮುಗಿಸ್ತಾ ಹೋಗ್ತಾರೆ. ಸೊ ಇವತ್ತು ಒಂದು ವೆಯ್ಟ್ ಚೆಕ್ಕನ್ನು ಮಾಡ್ತಾರೆ. ಇವತ್ತು ಬೆಳಗ್ಗೆ ವೆಯ್ಟ್ ಚೆಕ್ ಕೂಡ ನಡೆಯೋದು, ಅದಕ್ಕೋಸ್ಕರ ಎಲ್ಲರೂ ಕೂಡ ಒಂದು ವೆಯ್ಟ್ ಚೆಕ್ಕನ್ನು ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಜೊತೆಗೆ ಇವತ್ತಿನ ಸ್ಪೆಷಲ್ ರೇಷನ್ ಕೂಡ ಸ್ಟಾರ್ಟ್ ಆಗುತ್ತೆ. ಇವತ್ತು ಹನ್ನೊಂದನೇ ತಾರೀಕಿಂದ ಸ್ಪೆಷಲ್ ರೇಷನ್ ಎಲ್ಲ ಆನೆಗಳಿಗೂ ಕೂಡ ಶುರು ಆಗುತ್ತೆ. ಸೊ ವೆಯ್ಟ್ಗಳು ಕಾದು ನೋಡಬೇಕು, ಎಷ್ಟು ಯಾವ ಒಂದು ಆನೆಗೆ ಜಾಸ್ತಿ ತೂಕ ಇರುತ್ತೆ. ನಮ್ಮ ಭೀಮನಿಗೂ ಕೂಡ ಜಾಸ್ತಿ ಆಗಿರ್ಬೋದು, ನೋಡೋಣ ಹೇಗಿರುತ್ತೆ.
ಈ ಥರ ಇರುತ್ತೆ. Abhimanyu ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿಯನ್ನು ಭಾರವನ್ನು ಹೊಂದಿದ್ದಾನೆ. ತದನಂತರ ಏಕಲವ್ಯ ಐದು ಸಾವಿರದ ಮುನ್ನೂರ ಐದು ಕೆ ಜಿಯನ್ನು ಹೊಂದಿದ್ದಾನೆ. ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತೈದು ಕೆ ಜಿ, ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ, Bheema ಐದು ಸಾವಿರದ ನಾನ್ನೂರ ಅರವತ್ತು ಕೆ ಜಿ, ಕಂಚನ್ನು ನಾಲ್ಕು ಸಾವಿರ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ, ಕಾವೇರಿ ಮೂರು ಸಾವಿರದ ಹತ್ತು ಕೆ ಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ, ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆ ಜಿ.
ಐದು ಸಾವಿರದ ನೂರ ಇಪ್ಪತ್ತು ತಪ್ಪಾಯ್ತು. ಅದು ಫೋಟೋ ತಗೊಬರ್ತೀನಿ.
Abhimanyu ಟೀಮ್ ಗಜಪಡೆಯ ಒಂದು ತೂಕ ಪರೀಕ್ಷೆ ಮಾಡಲಾಗಿದೆ. Abhimanyu ಐದು ಸಾವಿರದ ಮುನ್ನೂರ ಅರವತ್ತು, ಏಕಲವ್ಯ ಐದು ಸಾವಿರದ ಮುನ್ನೂರ ಐದು, ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತು, ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು, Bheema ಐದು ಸಾವಿರದ ನಾನ್ನೂರ ಅರವತ್ತೈದು, ಕಂಜನ್ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು, ಕಾವೇರಿ ಮೂರು ಸಾವಿರದ ಹತ್ತು, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು, ಪ್ರಶಾಂತ ಐದು ಸಾವಿರದ ನೂರ ಹತ್ತು. ಮೊದಲ ಸ್ಥಾನದಲ್ಲಿ ನಮ್ಮ ಭೀಮನೇ ಇದ್ದಾನೆ. ನಿಜವಾಗ್ಲೂ ಕೂಡ ಖುಷಿ ಆಗುತ್ತೆ, ಯಾಕೆಂದ್ರೆ ಆ Bheema ಒಳ್ಳೆ ರೀತಿಯಲ್ಲಿ ಕೂಡ ಬೆಳವಣಿಗೆ ಆಗಿದೆ. ಕೇವಲ ಇಪ್ಪತ್ತೈದು ವರ್ಷಕ್ಕೆ ಈ ರೀತಿಯ ಒಂದು ತೂಕ ಭೀಮನದ್ದು ಬಹಳಷ್ಟು ಸೂಪರ್ ಅಂತ ಹೇಳ್ಬೋದು. ಎಲ್ರಿಗೂ ಕೂಡ ಖುಷಿ ಇದೆ ಭೀಮನ ವೆಯ್ಟ್ ಅನ್ನ ನೋಡಿ. ಇನ್ನ ಲಾಸ್ಟ್ ಇಯರ್ Abhimanyu ತೂಕ ನೋಡೋದಾದ್ರೆ ಐದ್ ಸಾವಿರದ ಎಂಟುನೂರ ಇಪ್ಪತ್ತು, ಆದ್ರೆ ಈ ವರ್ಷ ನೋಡೋದಾದ್ರೆ ಐದ್ ಸಾವಿರದ ಮುನ್ನೂರ ಅರವತ್ತಿದ್ದಾನೆ. ಸೊ ನೀವೇ ಲೆಕ್ಕ ಹಾಕಿ ಎಷ್ಟು ಕಡಿಮೆ ಆಗಿದ್ದಾನೆ ಅಂತ. ಬಟ್ ಈಗ ಕಡ್ ಕಂಪ್ಲೀಟಾಗಿ ಈಗ ಫುಡ್ ಒಳ್ಳೊಳ್ಳೆ ರೇಷನ್, ಸ್ಪೆಷಲ್ ರೇಷನ್ ಕೊಡ್ತಾರಲ್ಲ, ತೂಕ ಜಾಸ್ತಿ ಆಗ್ತಾನೆ. ಬಹುಶಃ ಇನ್ನೇನು ಮತ್ತೆ ಅದೇ ಒಂದು ತೂಕಕ್ಕೆ ಬರ್ಬೋದು. ಬಹುಶಃ Abhimanyu ಐದು ಸಾವಿರದ ಎಂಟುನೂರು ರೇಂಜ್ಗೆ ಬರ್ತಾನೆ. ನೆಕ್ಸ್ಟ್ ಇನ್ನು ನಮ್ಮ Bheema ಎಷ್ಟಿದ್ದ ಲಾಸ್ಟ್ ಚೆಕ್ ಮಾಡಿದಂಥ ಟೈಮಲ್ಲಿ ಐದು ಸಾವಿರದ ಮುನ್ನೂರ ಎಂಬತ್ತು ಕೆ ಜಿ ಇದ್ದ. ಈಗ ಎಷ್ಟಿದ್ದಾನೆ ಅಂತ ನೋಡಿದ್ರೆ ನಾಲ್ಕು ಸಾವಿರದ ಐದು ಸಾವಿರದ ನಾನ್ನೂರ ಅರವತ್ತೈದು ಕೆ ಜಿ, ಅಂದರೆ ಜಾಸ್ತಿ ಇದ್ದಾನೆ. ಒಳ್ಳೆ ತೂಕ ಭೀಮನದು ಕಣ್ ಕಂಪ್ಲೀಟಾಗಿ ತೂಕ ಜಾಸ್ತಿ ಆಗಿದೆ. ಅದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇನ್ನು ನಮ್ಮ ಕಂಜನ್ ಲಾಸ್ಟ್ ಇಯರ್ ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತೈದು ಕೆ ಜಿ ಇದ್ದ, ಈ ಸತಿ ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ ಇದ್ದಾನೆ. ಸೂಪರ್ ಅಂತಲೇ ಹೇಳ್ಬೋದು.